ಅಲ್ಲ, ಎಷ್ಟೊತ್ತಾತ ಎಲ್ಲಿ ಹೋಗ್ಯಾಳ ಹುಡ್ಕ್ಯಾಡಕತ್ತೇನಿ. ಚೊಗಚಿ ಬೀಜ ಸುಲ್ಕೋತ್ ಕೂತಾಳ. ಅಷ್ಟ ಚೊಗಚಿ ಬೀಜ ಸುಲ್ತಂಗ್ ಮಾಡಿ ಆರಾಮ್ ತಗೊಳಕತ್ತಾಳ. ಎಷ್ಟೊತ್ತಾತ ನೋಡ್ ಕೂತಿಲ್ಲಿ. ಹುಡುಗಿ ಕಾಲೇಜಿಂದ ಬರ್ತೈತಿ, ಆಕಿಗೆ ತಿನ್ನಾಕ ಏನ್ ಮಾಡ್ಯಾಳೋ ಇಲ್ಲೋ, ಏನೋ ಅಡ್ಗಿ ಮಾಡ್ಯಾಳೋ ಇಲ್ಲೋ. ಕುಂತಾಳ ನೋಡಿ ಎಷ್ಟ್ ಚಂದ. ಎಷ್ಟ್ ಹೇಳಿದ್ರು ಅಷ್ಟೇ ಇದಕ್ಕೆ ತಲ್ಯಾಗೇನ ಬುದ್ಧಿ ಐತಿ, ಅವ್ನ ಲದ್ದಿ ತುಂಬ್ಕೊಂಡೈತೆ ಇದಕ್ಕೆ. ಅಲ್ಲ, ಸುಮ್ಮನೆ ಬಿಡಂಗಿಲ್ಲ ಕಪ್ಪಿಕಿನ. ಏಯ್, ಎಷ್ಟೊತ್ತಾತ ಇಲ್ಲೇ ಕೆಲಸ ಮಾಡ್ಕೋತ ಕೂತಿ?
ಅವ್ವ
ಆ ಅದನ್ನ ನೆವ ಮಾಡ್ಕೊಂಡ್ ಎಷ್ಟೊತ್ತ ಕೂತಿ? ಹುಡುಗಿ ಸದ್ದ ಬರ್ತೈತಿ, ಆಕಿಗೆ ಅಡ್ಗೆ ಅದು ಮಾಡಿ ಇಲ್ಲ? ಹಾ, ಅವ್ವ ಅಂತ ಅನ್ಬೇಡ, ನಾನ್ ನಿಮ್ಮ ಅವ್ವ ಅಲ್ಲ, ನಾನು ನೀನು ಮಲ್ತಾ ಇದ್ದೀನಿ.
ಅವ್ವ ಚಿಗವ್ವ, ಪಲ್ಯ ಎಲ್ಲ ಮಾಡೇನಿ, ಬರೇ ಚಪಾತಿ ಅಟ್ಟೆ ಮಾಡೋದೈತಿ, ಮಾಡ್ಕೊಡ್ತೀನಿ. ಹಿಂಗ್ಯಾಕ್ ಮಾಡಾತಿದಿ?
ಮತ್ತೆ ಬಂದಕಿನ ಆಕಿ ಪಲ್ಯ ಮುಕ್ಬೇಕನ? ಆ ಚಪಾತಿ ಯಾವಾಗ ಮಾಡ್ತಿ? ಆಕಿನ ಕುಂಡ್ರಸ್ಕೊಂಡ್ ಮಾಡಿ ಹಾಕ್ತಿ? ಹಾ, ಅಲ್ಲಿಂದ ದನದ ಬಂದಿರ್ತೈತಿ ನನ್ನ ಮಗಳು ನಡ್ಕೋತ.
ಚಿಗವ್ವ, ಅಪ್ಪ ಹೇಳಿದ್ದ ದನಗಳಿಗೆ ಮೇವ್ ಬೇಕಾಗೈತಿ, ಅದಕ್ಕ ಅದು ಸುಲಿದಿಡ ಅಂತ. ಅದ್ರ ಸಂಬಂಧ ಸುಲ್ಯಾತಿದ್ದೆ. ಈಗ ಏನಾಯ್ತು? ಇನ್ನ ತಂಗಿ ಬಂದಿಲ್ಲ, ಆಕಿ ಬರೋ ಟೈಮ್ ನನಗ್ ಗೊತ್ತೈತಿ.
ಅಲ್ಲ, ಹೊತ್ತ ಎಟ್ಟಾಗೈತಿ ಈಗ, ಇದನ್ನ ಮಾಡ್ಕೋತ ಕೂತಿ. ಈಗ ಸದ್ಯ ಏನ್ ಮೇವ್ ಬರ್ತೈತೇನ ಅದ? ಹಾ, ಈಕ ಆಕಿ ಬರಾಣ ಆಕಿನ ಕುಂಡ್ರಿಸಿ ನೀ ಮಾಡಿ ಹಾಕಕೇನ? ಹೊತ್ತ ನೆತ್ತಿ ಮೇಲೆ ಬಂದೈತಿ. ಅಷ್ಟರ ಕೊಬ್ಬರಿ ಐತಿಲ್ಲ ನಿನಗ? ಎಷ್ಟರ ಹೇಳುದ್ ನಿನಗ? ನಿನ್ನ ಸಂಬಂಧ ಸಾಕಾಗಿ ಹೋಗೈತಿ ನನಗ. ದಿವಸ ಹೇಳಿ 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 ನನಗ ನಾನ ಕೂತು ಮಾಡ್ಲಿ ನನಗ ಅನ್ಸಾಕ್ತೈತಿ. ಒಂದ್ ಹೇಳಿದ್ರ ಕೆಲ್ಸಂಗಿಲ್ಲ ನಿನಗ. ಆ ಕೇಳ್ಸತಿಲ್ಲ? ಒಂದು ಬಿಡ್ಲಾ?
ಚಿಗವ್ವ, ಯಾಕೆ ಹಿಂಗ್ ಸಿಟ್ಟಿಗೇರ್ ಮಾತಾಡ್ತಿ? ನಾನ್ ನಿನ್ ಏನ್ ಮಾಡೇನಿ? ನೀ ಹೇಳ್ದಂಗೆಲ್ಲ ಕೇಳ್ತೀನಿ, ನೀ ಏನೇನ್ ದಗ್ದ ಮಾಡಂತಿ ಎಲ್ಲಾ ಮಾಡ್ತೀನಿ. ಆದ್ರೂ ನೀ ನನಗ್ ಹಿಂಗೆ ಮಾಡ್ತಿ ಸಿಡಿ ಸಿಡಿ. ನೀ ಚಂದಾಗಿರು, ನಕ್ಕೋತಿರು, ನಾ ಎಲ್ಲಾ ಕೆಲ್ಸ ಮಾಡ್ತೀನಿ, ನೀ ಏನು ಮಾಡೋದೇ ಬೇಡ.
ಅವ್ವಾ, ಇಷ್ಟೆಲ್ಲ ನೀನ ಮಾಡಿದಿ? ಆ ಅದೇನ ಅಂತಾರಲ್ಲ, ಮಳ್ಳಿ ಮಳ್ಳಿ ಮಂಚ ಕಾಲ್ ಎಷ್ಟಂದ್ರ ಮೂರು ಮತ್ತೊಂದಂತ. ನಿನ್ನಂತ ಗಯ್ಯಾಳಿನ ಇರ್ಬೇಕಾಕಿ. ಆ ಎಷ್ಟರ ಹೇಳುದು ನಿನ್ನ, ಎಷ್ಟರ ಬಡ್ಕೊಳ್ದು? ಆ ಹುಡುಗಿ ಅಲ್ಲಿಂದ ಹಸದ್ ಬರ್ತೈತಿ, ಬಂದ್ರ ಪ್ಲೇ ಊಟ ಮಾಡಿ ಒಂದ್ ಸ್ವಲ್ಪ ರೆಸ್ಟ್ ಮಾಡ್ತಾಳ, ಮತ್ತ ಆಕಿಗೆ ಅಭ್ಯಾಸ ಮಾಡೋದಿರ್ತೈತಿ. ಅದೊಂದಿಟ್ ಕಬರ್ ಐತೇನ ನಿನಗೇನ್ ಗೊತ್ತ? ಓದ ಬರ ಗೊತ್ತಿದ್ರನ್ನಲ್ಲ.
ಆಯ್ತು, ಆಕಿ ಬರಟ್ಕೆನೆ ಅಡ್ಗೆ ಮಾಡಿರ್ತೀನಿ.
ಹಾ ಹಾ ಹಾ, ಹೋಗ ಅಡಿಗೆ ಮಾಡಿ ಇಡೋಗ. ಹೇಳ್ತಾಳ ಮಾತ ನಿಂತ ಹೇಳ್ಕೋತ. ಅಡಿಗೆ ಮಾಡಿ ಇಡ್ಬೇಕಂತ ಗೊತ್ತಾಗಂಗಿಲ್ಲ. ಏನ್ ದರಿದ್ರ ಗಂಟು ಬಿತ್ತೇನೋ ನನಗ.
ಮಮ್ಮಿ, ನಾ ಕಾಲೇಜಿಂದ ಹೋಗಿ ಬರೋದ್ರಾಗ ನನ್ನ ಕಾಲ್ ಹೋದು.
ಯವ್ವ ಬಂದಿಯಾ? ಏನತ್ತವ?
ಮಮ್ಮಿ, ನಮ್ಮ ಕಾಲೇಜ್ನಾಗ ಎಲ್ಲರೂ ಕಾರ್ನ್ಯಾಗ ಸ್ಕೂಟಿ ಒಳಗ ನನ್ನ ಫ್ರೆಂಡ್ಸ್ ಬರ್ತಾರ.
ಹಾ ಹ್ಮ್
ಮತ್ತು ನನಗೆ ಏನು ಇಲ್ಲ, ನಡ್ಕೊಂತ ಹೋಗೋದು ಆಗೋಲ್ತ್ ಮಮ್ಮಿ, ನನಗೆ ಸ್ಕೂಟಿ ಬೇಕು.
ಹೌದಾ ಬಂಗಾರ, ನಡ್ಕೋತ ಹೋದ್ರ ಕಾಲ್ ನೋಸ್ತಾವಲ್ಲ.
ಇದು ಬ್ಯಾಗ್ ತಗೋ ಅಂತ ಹೇಳಕ್ಕಿ ಎಲ್ಲಿ ಹೋಗ್ಯಾಳ?
ಇಲ್ಲೇ ಎಲ್ಲೇ ಸೆಟಾಕತೈತಿ ನೋಡಿ, ಈಗ ಹೋಗಿ ಎದ್ದು ಹೋಗ್ಯಾಳ, ಎಲ್ಲೇ ಅಡ್ಗಿ ಮಾಡಾಕ್ ಹೋಗ್ಯಾಳ, ಇನ್ನ ಮಾಡಿಲ್ಲ ನೋಡ, ಅದಕ್ಕ ಬೇರ್ ಕಳ್ಸಿನಿ ನೋಡ.
ಕರಿ ಆಕಿನ, ಬ್ಯಾಗ್ ತಗೊಂಡ್ ಹೋಗಂತ ಹೇಳು. ಇನ್ನೂ ಅಡಿಗೆ ಮಾಡಿಲ್ಲ? ನನಗೀಗ ಹಶು ಆಗೈತಿ, ಈಗ ಬೇಕಷ್ಟ.
ಒಂದ್ ಈತ ತಡ್ಕೋ, ಆಕಿನ ಚುಪ್ಪ ಹಿಡ್ದು ಕಳ್ಸಿನಿ. ಈಗ ಚಪಾತಿ ಮಾಡಾಕತ್ತಾಳ ಒಳಗ್.
ಆಕಿನ್ ಕರಿ ಮಮ್ಮಿ, ಬ್ಯಾಗ್ ತಗೊಂಡ್ ಹೋಗಂತ ಹೇಳಕ್ಕಿಗೆ.
ಎಲ್ಲಿ ಹಾಳಾಗಿ ಹೋತ್ ಯಾಂಬಲ್ಲಿ ಇದೀ ಒಂದ್, ಅದ್ರ ಸಂಬಂಧ ಸಾಕಾಗೈತಿವ ನನಗ.
ಮಮ್ಮಿ, ನಂಗೆ ಸ್ಕೂಟಿ ಬೇಕಾ?
ಆಯ್ತವ, ಹಾ ಇನ್ನೊಂದ್ ಸ್ವಲ್ಪ ತಡ್ಕೋ, ನಿನಗ ಕೂಟಿ ಕೊಡಿಸ್ತೀನಿ.
ಬರೀ ಹಿಂಗ ಹೇಳ್ತಿ ಬಿಡು ಬೇ, ನೀ ಕೊಡ್ಸಲ್ಲ ಬಿಡಲ್ಲ.
ಅಲ್ಲವ, ಆ ಬ್ಯಾಂಕಿಗೆ ರೊಕ್ಕರ ಬರ್ಬೇಕಾ ಬೇಡ ಹೇಳಿ ನೋಡೋಣ.
ಹ್ಮ್ ಹ್ಮ್ ಕೊಡ್ಸ್ಬೇಕಾ ಮತ್ತ?
ಹಾ ಬರಾನ, ಲೋನ್ ಬಂತಂದ್ರ ಕೊಟ್ಬಿಡ್ತೀನಿ. ಆಯ್ತಾಯ್ತು, ಕೊಡಿಸ್ಕೊಡ್ತೀನ.
ಆಯ್ತು. ಆಕಿ ಎಲ್ಲಿ ಹೋಗ್ಯಾಳ ಕರಿ ಆಕಿ, ಬ್ಯಾಗ್ ತಗೊಂಡ್ ಹೋಗಂತ ಹೇಳ.
ಹಾಳದಕ್ಕಿ ಎರಡು ಚಪಾತಿ ಮಾಡ್ಕೋತ ಕೂತಾಳ. ಗೀತಾ, ಏ ಗೀತಾ, ಏ ಗೀತಾ,
ವೇಸ್ಟ್ ಬಾಡಿ ಮನ್ಯಾಗ ಒಂದ್
ಅದು ನೋಡ, ಅಲ್ಲಿಂದ ವಜ್ಜೆ ಹೊತ್ಕೊಂಡ್ ಬಂದಾಳ. ತಗೋ, ಅದು ಬ್ಯಾಗ್ ತಗೋ.
ತಗೋ, ಏನ್ ಮಾಡ್ತಿ ಮನ್ಯಾಗ ಕುತ್ಕೊಂಡ್?
ಒಟ್ಟ ಕುಂಡ್ರದ ಕುಂಡ್ರದ ಮಾಡಿಲ್ಲ ಅಡಿಗೆ ಒಳಗ.
ತೆವಿ ಕಾಯತೈತಿ ಗವ್ವ, ಮಾಡ್ಕೊಡ್ತೀನಿ.
ಅಲ್ಲ, ಇನ್ನ ತೆವಿ ಕಾಯಕತೈತಿ.
ಮಮ್ಮಿ, ನಂಗ್ ಹಶು ಆಗೈತಿ,
ನನ್ ಕೂಸು ಹಸಿದ್ ಬಂದೈತಿ, ಇನ್ನ ತೆವಿ ಕಾಯಕತೈತಿ. ಮನ್ಯಾಗ ಕೂತಿಟ್ಟಿರ್ತೈತಿ ಅಲ್ಲ. ಹಾ ಆಕಿ ಈಗ ಬಂದಾಳ, ಏನ್ ತಿನ್ಬೇಕಾ ಹೇಳು?
ಬಾ ಇಲ್ಲಿ.
ಏನ ಅಲ್ಲೇನ್ ಮಾಡ್ತಾಳಿ?
ಇಷ್ಟೊತ್ತನ ಏನ್ ಮಾಡ್ಯಾಳ ಆಕಿ ದಗ್ದ?
ಹಿಂಗ ಅಳಗಾಡ್ಕೋತಾವ, ಒಂದೆರಡು ಚೊಗ್ಚಿ ಬೀಜ ಸುಲ್ದಾಳ. ಏನ್ ಮಾಡ್ತತಿ?
ಹೇಳಕ್ ಬರ್ಲ ನಿನಗ?
ಆ ನಿನಗ ಆಗ ಮಾಡತ್ ಹೇಳಿನಿಲ್ಲ ನಾ, ಮಾಡತ್ ಹೇಳಿ ನಾವ್ ಇಲ್ಲ, ಚಪಾತಿ ಮಾಡತ್ ಹೇಳಿನಿಲ್ಲ.
ಚಿಗವ್ವ, ಗ್ಯಾಸ್ ಮೇಲೆ ಅಡ್ಗಿ ಮಾಡ್ತೀನಿ ಜಲ್ದಿ ಆಗ್ತದಂದ್ರ ಅದಕ್ಕೂ ಬ್ಯಾಡಂತಿ. ಗ್ಯಾಸ ಹಾಳಾಗ್ತೈತಿ, ಜಲ್ದಿ ಮುಗಿತೈತಿ, ಒಲಿ ಮೇಲೆ ಮಾಡಂತಿ. ಕಟ್ಗಿ ಹಾಕಿ ಅಡ್ಗಿ ಮಾಡ್ಬೇಕಂದ್ರ ಒಲಿ ಮೇಲೆ ತಡ ಆಕೈತಿ.
ಹಾ ಗ್ಯಾಸ್ ತುಂಬಿಸಿಟ್ಟದ್ ನೋಡೇದೇನ? ಆ ಗ್ಯಾಸಿನ ಮ್ಯಾಗಿನ ಅಡಿಗೆ ತಿನ್ನಂತೆ ನನ್ನ ಮಗಳಿಗೆ. ಹಾ ಅದನ್ನ ಮಾಡ್ಕೊಂಡ್ ನೀ ತಿನ್ನು, ನಮಗ ಒಲಿ ಮ್ಯಾಗಿನ ಅಡಿಗೆನ ಬೇಕು. ಯಾಕವ?
ಹ್ಮ್ ಹ್ಮ್ ಮಮ್ಮಿ, ಈಕಿಗಂದ್ ಏನ್ ಯೂಸ್?
ಹಾ ಅದ ರುಚಿ ಹತ್ತೈತಿ.
ಅಲ್ಲಪ್ಪ ಅದಾನಲ್ಲ, ಅಪ್ಪನ ಈಕಿಗೆ ಸಲ್ಗಿ ಕೊಟ್ಟಾನೆಲ್ಲ, ಹೋಗಿ ತಲಿ ಮ್ಯಾಗ ಕುಂದರ್ಸ್ಕೊಂಡಾನ. ಏನ್ ಮಾಡಿದ್ರು ಈಕಿದ ಸರಿ ಅಂತಾನ, ಅದ್ಕ ಹಿಂಗ್ ಮಾಡ್ತಾಳ ಈಕಿ.
ಹ್ಮ್
ಮಮ್ಮಿ, ನಾ ಹೇಳ್ತೇನೆ ನೋಡ, ಮೊದಲ ಅಪ್ಪ ಕ್ಲಾಸ್ ತಗೋ ನೀನು, ಅಂದ್ರ ಈಕಿ ಬರೋಬರಿ ಆಗ್ತಾಳ, ಇಲ್ಲ ಅಂದ್ರ ಹಿಂಗ ನೋಡ್. ನಾ ಕಾಲೇಜ್ ಮುಗಿಸ್ಕೊಂಡ್ ಬಂದೀನಿ, ಹೊಟ್ಟೆ ಹಸಿವು ಆಗೈತಿ, ಏನ್ ಮಾಡ್ಲಿ ನಾನು?
ಐಶ್ವರ್ಯ, ಸಣ್ಣಕ್ಕಾಗಿ ಸಣ್ಣಕ್ಕಿ ತರ ಇರು. ನನಗ್ ಏನ್ ಬೇಕಾದ್ ಮಾತಾಡು, ಆದ್ರ ಅಪ್ಪನ ಹೆಸರು ತಗೋಬೇಡ. ಅವ
ಅಪ್ಪ ನಿನಗೊಬ್ನ ಅಲ್ಲ, ನನಗೂ ಅಪ್ಪನೇ ಅದಾನ.
ಹಾ ಆಕಿಗೆ ಅಪ್ಪನ ಅದಾನ, ನಿನಗೊಬ್ಬಕಿಗೆ ಅಪ್ಪ ಇಲ್ಲ.
ಏನ್ ಈಕಿಗ್ ಒಬ್ಬಾಕಿಗೆ ಹತ್ತೋರ್ ಗತೆ ಮಾತಾಡ್ತಾಳ ಈಕಿ ಬಂದಿಲ್ಲಿ. ಹೋಗ್ ಸಾಕು, ಕೆಲ್ಸ ಮಾಡ.
ನೋಡ್ ತಂಗಿ,
ಇಬ್ರಿಗೂ ಅಪ್ಪ ಇರೋದಕ್ಕೆ ಅವ ಮರ್ಯಾದೆ ಕೊಡು ಅನ್ನತ್ತಿರೋದು.
ಏಯ್ ಯಾರಿಗೆ ಮರ್ಯಾದಿ? ಯಾರಿಗ್ ಮರ್ಯಾದೆ ಕೊಡಂತಿ?
ಚಿಗವ್ವ,
ಯಾರಿಗ್ ಮರ್ಯಾದೆ ಕೊಡಂತಿ? ಹಾ ನಿಮ್ಮ ಅಪ್ಪನ ಎತ್ತರಿಸಿ ಮಾತಾಡಕತ್ತಿ, ಆಕಿಗೆ ಅಪ್ಪನ ಅದ. ನಾವು ಒಂದ್ ದಿವ್ಸ ಗೊತ್ತಾಕತಿ ನಿಮಗ, ಇಬ್ರಿಗೆ ಅಪ್ಪ ಮಗಳಿಗೆ 2 ದಿವ್ಸ ಉಪವಾಸ ಇರ್ತತಿ.
ಹ್ಮ್ ಹ್ಮ್
ಉಪವಾಸ ಇಟ್ಟಾಗ ಗೊತ್ತಾಕತಿ, ಕೂಳ ನೀರ ಕೊಡಂಗಿಲ್ಲ ಇವ್ರಿಗೆ. ಹಾ ನಾ ಹೋಗ, ಮೊದಲ ನನ್ನ ಮಗಳಿಗೆ ಅಡಿಗೆ ಮಾಡೋ ಹೋಗು. ನೋಡಿ ನೋಡಿ ನೋಡಿ.
ಹೋಗ, ಎದಕ್ ನಿಂದ್ರ?
ಮಮ್ಮಿ, ಸ್ಕೂಟಿ ಕೊಡಿಸ್ಬೇಕಾ, ಮರಿಬೇಡ.
ಹಾ. ಕೊಡಿಸ್ತೀನವ, ಈಗ ಬಿಸಿ ಬಿಸಿ ಅಡ್ಗಿ ಮಾಡ್ತಾಳ. ಹಾ, ನಾನು
ಅಲ್ಲೆಲ್ಲಿ ಮಾಡ್ತಾಳ, ಈಗ ಹೋಗ್ಯಾಳ ಆಕಿ, ಏನ್ ಮಾಡ್ತಾಳು?
ಮಾಡ್ಸಕ್ ಹಚ್ತೀನಿ ನಾನು, ಬಿಡಂಗಿಲ್ಲಕಿನ. ಬಾ, ಅಲ್ಲಿಂದ ಬಂದ್ ದಣದಿ ತೆಗಿ ಅದನ್ ನಡಿ, ಕಾಲ ಮುಖ ತಕೋ.
ಬಾ ಹೋಗುಂಬಾ.
ಒಲಿ ಒಂದು ಜೋರಿಗೆ ಉರಿಯವಲ್ದು. ಐಶು ಬೇರೆ ಪಾಪ ಕಾಲೇಜಿಂದ ಹಶುವಾಗಿ ಬಂದಾಳ. ಪಟ ಪಟ ಚಪಾತಿ ಮಾಡಿ ಮುಗಿಸ್ಬೇಕಂದ್ರ ಒಲಿ ಒಂದ್ ಕಡಾತೈತಿ. ಚಿಗವರೆ ಈ ಹಾಳಾದ ಒಲಿ ಒಂದ್ ಹೊತ್ತವಲ್ದು. ಐಶು ಬೇರೆ ಹಶುವಾಗಿ ಬಂದಾಳ. ಚಿಗವ್ ಬಂದ್ಲಂದ್ರ ನಾನು ಉಳ್ಸುದೇ ಇಲ್ಲ.
ಅಯ್ಯೋ ದೇವ್ರ, ಇನ್ನ ಕೂತಾಳ ಲೈಕ್ ಸೋಗ್ ಮಾಡ್ಕೊಂತ, ಇನ್ನ ಒಲಿನಾಗ ಹೊತ್ತಿಲ್ಲ ಚಪಾತಿ ಮಾಡ್ತೇನೆ ತಡಿ ಇವಳ. ಏಯ್, ಏನ್ ಮಾಡಕತ್ತಿ? ಆ ಹುಡುಗ ಒಂದ್ ಸಾವನ ಹಸದ ಲಿವಿಲಿ ಒದ್ದಾಡಕತೈತಿ, ನಿನಗ ಆಗ ಚಪಾತಿ ಮಾಡತ್ ಏನಿಲ್ಲ ನಿನಗ, ಇನ್ನ ಏನ್ ಮಾಡಕತ್ತಿ ಇಲ್ಲಿ? ಆ ದೊಣ್ಣ ನೋಡಕತ್ತಿಯಲ್ಲ, ಏನ್ ಮಾಡಕತ್ತಿ? ಒಂದೇ ಚಪಾತಿ ಮಾಡಂದ್ರ ಕಣ್ಣು ಕಿಸ್ ಕಿಸ್ ನೋಡಾಕತ್ತೀನ? ಆ ಒಂದರಿ ದಗದ್ ಬರ್ತೈತಿ ನಿನಗ. ಏನ ನೀನು ಏನಾರ ಸಾಕ ನನಗ ಗಂಟು ಬಿದ್ದತ್ತನ್ನ. ಆಗ ನಿಮ್ ಓನ್ ಕೂಡ ಸತ್ ಹೋಗಿದ್ರ ನಿಶ್ಚಿಂತರ ಆಕಿತ್ತು. ನನ್ನ ಕೊಳ ನೀನ್ ಇದಿನ ಗಂಟು ಹಾಕಿ ಹೋಗ್ಯಾಳಕಿ.
ಚಿಗವ್ವ, ನಾರ ಏನ್ ಮಾಡ್ಲಿ, ತೆವಿನೇ ಕಾಯವಲ್ದು. ಅವಾಗಿಂದ ಒಲಿ ಮುಂದೆ ಕುಂತೀನಿ ನೋಡಿಲ್ಲಿ. ಅನ್ನನೂ ಮಾಡೀನಿ, ಸಾರು ಮಾಡೀನಿ, ಪಲ್ಯನೂ ಮಾಡೀನಿ, ಚಪಾತಿ ಮಾಡಾಕ ತವಿನೇ ಕಾಯವಲ್ ಚಿಗವ್ವ.
ಏನಾಗೈತಿ ಅಳಾಕ? ಆ ಅಳಾಕೇನ್ ದಾಡಾಗೈತೇನ? ಮೂರ್ ಹೊತ್ತ ಗಡತಂಗ್ ತಿತ್ತಿ, ಆ ಚಿಂತಿಲ್ದ ಆರಾಮ ಮಣ್ಕೋತಿ. ನನ್ನ ಮಗಳ ಬಿಸಿಲಾಗ ಅಡ್ಡಾಡಿ ಬರ್ತೈತಿ, ನಿನಗ ಅಡಿಗೆ ಮಾಡಿ ಹಾಕಂದ್ರ ಇಲ್ಲಂತಿ, ತೆವಿನ ಕಾದಿಲ್ಲಂತಿ. ತೆವಿ ಕಾಯಕ್ ಏನಾಗೈತಿ? ಬಡ ಬಡ ಉರಿ ಹಚ್ಚಕ್ ಬರಂಗಿಲ್ಲ, ಕೈಯಾಗ ತಾಕತ್ತಿಲ್ಲ ಬಡ ಬಡ ಮಾಡಾಕ, ಉಸಲಿಲ್ಲ ಉದಾಕ, ಕಾದತಿಲ್ಲ ತೆವಿ. ನಡಿ ಬಾ ನೋಡ್ತೇನೆ ನಾನು, ತೆವಿ ಕಾದತಿಲ್ಲ ನಡಿ, ನನ್ನೇ ನೋಡ್ತಿ? ಆ ಕಾದತಿಲ್ಲ ನಡಿ ನೋಡ್ತೀನಿ, ತೆವಿ ಕಾದಿಲ್ಲತಿ. ಹಾ ನೋಡ್ತೀನಿ ತಾಯಿ.
ಚಿಗವ್ವ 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 ಚಿಗವ್ವ
ಕಾದಿಲ್ಲ ತೆವಿ, ಕಾದಿಲ್ಲತಿ. ಈಗ ಹೆಂಗ್ ಕಾಯ್ತ ತೆವಿ? ಆ ಪಟ್ನ ಚಪಾತಿ ಮಾಡಿ ಮುಗಿಸ. ಏನ ಇಲ್ದ್ರ ನೋಡಿಲ್ಲ ನೀನ್ ಹೊರಗ್ ಬಾ, ನಿನ್ನ ಕೈ ಸುಟ್ಟನೀಗ ನಿನ್ನ ಬಾಯನ ಸುಡ್ತನ, ತಿನ್ನಾಕ ಬರಬಾರ್ದು ನೋಡ, ಹಂಗ ಹಂಗ್ ಮಾಡ್ತಾನ. ಬಡ ಬಡ ಮಾಡ. ಏಯ್, ಯಾರ್ಗ್ ಹೇಳಾಕತ್ತೇನೆ, ಯಾರ್ಗ್ ಹೇಳಾಕತ್ತೇನೆ, ಮಾಡ್ತಿಲ್ಲ?
ಆಯ್ತ್ ಚಿಗವ್ವ, ಮಾಡ್ತೀನಿ.
ಬಡಗನ ಮಾಡ್ಕೊಂಡ್ ತಗೊಂಬಾ, ಇಲ್ಲ ನೋಡ್ ಮತ್ತ ನೀನ ನಡ್ಸ್ಯಾಳ ಬಲಭದ್ರಿ.
ಏನು ವಾ ಮಗಳ ಐಶು, ಕಾಲೇಜ್ಗೆ ಹೋಗಿ ಬಂದು
ಹೋಗ್ ಬಂದೀನಿ. ಆಕಿ ನಿನ್ನ ಮುಂದಿನ ಮಗಳಿಗೆ ಹೇಳ ಚಂದಾಗ ಬುದ್ಧಿ ಸ್ವಲ್ಪ. ಕಾಲೇಜ್ಗೆ ಹೋಗಿ ಬಂದೀನಿ, ಒಂದ್ ಕೂಳಿಲ್ಲ ನೀರಿಲ್ಲ, ಹೋಗ್ ಕುಂದಿರ್ತಾಳಲ್ಲಿ ಹರಟಿ ಹೊಡ್ಕೋತ.
ಇನ್ನೂ ಅಡುಗೆ ಮಾಡಿಲ್ಲ?
ಮಾಡಿಲ್ಲ.
ಅಲ್ಲ, ದೊಡ್ಡ ಮಗಳು ಮಾಡ್ಲಿಕ್ಕೆ ಏನಾತು? ನಿಮ್ಮ ಅವ್ವ ಏನಾಗೈತಿ ಮಾಡಾಕ?
ಅವಾಗ ಏನಾಗೈತಿ, ಇಷ್ಟು ದೊಡ್ಡವರಾಗುತ್ತಾನ ಅವ್ವನ ಮಾಡಕ್ ಹೇಳಿಲ್ಲ. ನೀ ಅಂತೂ ಹೊಲ್ದಾಗ ಮಾಡ್ತಿ, ನಾ ಅಂತೂ ಕಾಲೇಜ್ಗೆ ಹೋಗ್ತೀನಿ. ಈಕೇನ್ ಮಾಡ್ತಾಳ ಮನ್ಯಾಗಿದ್ದ? ಹಾ, ಮನ್ಯಾಗ ಅಡಿಗೆ ಮಾಡಕ್ ಆಗೋಲ್ಲ ಆಕಿಗೆ. ಹೇಳಾಕಿ ಚಂದಾಗ ಮತ್ತ.
ಆಕಿ ನಿಮ್ಮ ಅಕ್ಕದಾಳ, ಒಂದಿಟ್ಟು ಗೌರವ ಕೊಟ್ಟು ಮಾತಾಡ. ಆ ಆಕಿನ ಒಂದ್ ಈಟ್ ಸೇರಂಗಿಲ್ಲ. ಅಕ್ಕ ತಂಗಿಯಾರ ಅಂದ್ರೆ ಹೆಂಗಿರ್ಬೇಕು ಗೊತ್ತೇನ? ಆಡಿನ ಮಲೆ ಹೆಂಗಿರ್ಬೇಕು? ಮುಂಗುಲಿಗೆ ಮತ್ತು ಹಾವಿಗೆ ಬಿದ್ದಂಗೆ ಆಗೈತಿ. ಆ ನಿನಗ ನಿಮ್ಮವ್ವ ಈ ರೀತಿ ತಲೆಯಾಗ ಕೊಡಾಕತ್ತಾರ, ವಿಷದ ಬೀಜ ಬಿತ್ತಾಕತ್ತಾಳ. ಒಂದಿಟ್ಟ ಕಾಳ ಹುಷಾರ್ಲೇ ಇರ್ರಿ. ನಿಮ್ಮ ಅವ್ಗ ಹೇಳ್ತನು, ನಿನಗೂ ಹೇಳ್ತನ. ಸೋಂಗ ನಡೆಸಿರೇನು? ಸೋಂಗ ಮಾಡಿ ಹಾಕಕ್ಕೆ ಏನಾಗೈತಿ ಆಕಿಗೆ? ರಗಡಿ ಎಮ್ಮಿಗೋಟ ಹೇಳ.
ಹಾ, ನೀ ಹಿಂಗ್ ಸಲಿಗೆ ಕೊಟ್ಟಲೆ ತಲಿ ಮ್ಯಾಗ ಕುಂದರ್ಸ್ಕೊಂಡಿ ಆಕಿಗೆ, ಅದಕ್ಕ ನಮಗ್ ಕೂಳ್ ಮಾಡಿ ಹಾಕಂಗಿಲ್ಲ ಆಕಿ. ತಡಿ, ಅವು ಕರಿತೀನಿ. ಮಮ್ಮಿ, ಮಮ್ಮಿ
ಕರಿ ಕರಿ.
ಯಾಕಯ್ಯವ್ವ ಏನಾಯ್ತ?
ನೋಡಪ್ಪ ಹೆಂಗ್ ಮಾಡಾಕತ್ತಾನೆ.
ಏನ ಏನ್ ನಡ್ಸಿ ಮಗಳಿಗೆ?
ಏನ್ ಮಾಡೈತಿ ಆ ಹುಡುಗಿನ?
ಆ
1,000 ಕಾಡ್ತೀರಿ ಇಬ್ರು ಕೂಡಿ. ನಿನಗೆ ಅಡಿಗೆ ಮಾಡಿ ಹಾಕಕ್ಕೆ ಏನಾಗೈತಿ? ಆ ಅಡಿಗೆ ಮಾಡಿ ಹಾಕಕ್ಕೆ ಏನಾಗೈತಿ ನಿನಗ?
ಏನ ಅಡಿಗೆ ಮಾಡಿ ಹಾಕಲ್ದಾನ ಇಷ್ಟು ದೊಡ್ಡವ್ರಾಗ್ಯಾರನ ಅವ್ರ? ಆ ಮತ್ತೆ ಆಕಿ ನನ್ ಕತ್ತಿ ಕಾಯಿ ಕಳ್ಸ್ಬೇಕಂತೇನ?
ಅಲ್ಲ, ಈಗ ಮಾಡಿ ಹಾಕ್ಬೇಕಲ್ಲ. ಈಕಿಗೆ ಅಡಿಗೆ ಕಲ್ಸೇದಿರಿ ಇಲ್ಲ?
ಹಾ,
ನಾಳೆ ನೀ ಹೋಗೋದಾಕತ್ ನೋಡ ಅಡಿಗೆ ಮಾಡಾಕ.
ಎಲ್ಲಿ ಆಕೆ ಯಾಕೆ ಆಕಿ ಮಾಡ್ತಾಳ?
ಅಯ್ಯೋ, ಈಕಿ ಗಂಡ ಮನಿಗೆ.
ರಗಡ್ ಶಾನೆ ಅದಾಳ, ಸಾಲಿ ಕಲ್ತಾಳ ಆಕಿ, ನೋಡ್ಕೊಂಡ್ ಮಾಡ್ತಾಳ.
ಹಾ,
ಮಮ್ಮಿ ಮಮ್ಮಿ ಮನ್ಯಾಗ ಕೆಲ್ಸದ ಆಳ್ ಇಡ್ತೀನಿ ಅಂತ ಹೇಳ.
ಹಾ ಹಾ, ಕೆಲ್ಸದ ಆಳ್ ಇಡ್ತಾಳು, ದೊಡ್ಡ ನೌಕರಿದಾಗ ಮಾಡ್ಕೊಡ್ತಾನ.
ಶಬಾಷ್.
ನಿನಗ ನೋಡ್ಲಿ, ತಲ್ಯಾಗ ಪೂಚಿಲ್ಲ, ತಲ್ಯಾಗ ಬುದ್ಧಿ ಇಲ್ಲ ನಿನಗ.
ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ ಹೆಚ್ಚು ನೋಡ್ತಿ.
ಯಾರು ನೀ ಮಾಡಾಕತ್ತಿ ಹಂಗ?
ಎರಡು ಮಕ್ಳು ಒಂದ ಥರ ಆತ್ ನೋಡ್ಬೇಕು. ಹಾ, ನಾ
ಆಕಿಗೆ ರಗಡ್ ನಾವ್ ಪ್ರೀತಿಲೆ ನೋಡ್ತೀವಿ ಆಕಿಗೆ, ಇಲ್ಲ ಅನ್ನಂಗಿಲ್ಲ.
ನಿನಗತೆ ಅಡಿಗೆ ಮನ್ಯಾಗ ಇರ್ತಾನ.
ಯಾರು?
ಮತ್ತ ಮತ್ತ ನೀನು ನನಗೂ ಆಕಿಗೆ ಸಮಾನ
ಹಾ,
ಹಾ,
ಮತ್ ಯವ್ವ ಎರಡು ಒಂದ ಕಣ್ಲೆ ನೋಡೇನಿ.
ನೋಡ್ಕೋಬೇಕಿಲ್ಲ, ನನಗ್ ಯಾಕೆ ಹಂಗ್ ಮಾಡ್ತೀಯಪ್ಪ ನೀನು?
ಒಂದ್ ಕಣ್ಣು ಸುಣ್ಣ, ಒಂದ್ ಕಣ್ಣು ಬೆಣ್ಣೆ ಹೆಚ್ಚುನು.
ಈಗ ನೋಡ, ಇದು ನಮ್ಮ ಮಗಳ.
ಹೌದು ಹೌದು.
ಹಾ, ಈಕೆ ಯಾಕ ಹಂಗ ಮಾಡ್ತಿ, ಆಕಿ ಯಾಕ ಹಂಗ ಮಾಡ್ತಿ?
ಹ್ಮ್ ಹ್ಮ್
ಇದು ನಿನಗ್ ಹುಟ್ಟಿಲ್ಲ ಅದ ಯಾರು?
ಈಕಿನ ಅಪ್ಪಪ್ಪರು ಬೆಳೆಸೇನ, ಆಕಿನ ಅಟ್ಟೆ ಬೆಳೆಸಿಲ್ಲ.
ಅದಕ್ಕ ಅಷ್ಟು ಬೇಯಾಕತ್ತಿ
ಮಮ್ಮಿ ಮಮ್ಮಿ
ನೀ ಮಾಡಾಕತ್ತಿದಿ ಮನ್ಯಾಗ.
ನಾ.
ನೀ ಒಳಗಿದ್ದಾಗ ಬಾಳ್ ಬೈದಾನ ಅಪ್ಪ ನನಗ.
ಹೆಂಗ ಹೇಳ್ತಾರ, ಹೆಂಗ ಹೇಳ್ತಾರ
ಯಾಕ ಬಾಳ್ ಬೇದಿ ಅತ್ತ? ಆ ಬಾಳ್ ಬೇದಿ ಅತ್ತ ಯಾಕ?
ನನಗ ಬಳಿ ಏರಿಸ್ತಿ ಏನೋ ನೀನು ರಾಕ್ಷಸ ಗಂಟು ಬಿದ್ದಂಗ ಆತ್ಲ ನನಗ.
ನೀನು ನೋಡ ಅವ್ವ ಅಪ್ಪ, ನೀ ರಾಕ್ಷಸ ಅಲ್ಲ, ದೊಡ್ಡ ಕ್ವಾಡಕ್ ಗಂಟು ಬಿದ್ದದಿ ನನಗ.
ಹಾ, ಒಳೆ ಒಳೆ ನೀ ಬಂದಂದಾತ್ ಬಂದಂದಾತ್ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ.
ನೋಡ್ ಮಮ್ಮಿ ನಿನಗ ಹೆಂಗ.
ಹೌದ್ ಹೌದ್ ಹೌದು.
ಏನ್ ನನ್ನ ಮೊದಲನೇ ಹೆಂಡತಿ ಎಷ್ಟು ಶಾಂತಿ ಇದ್ಲು ಮನ್ಯಾಗ, ಒಟ್ಟು ವರ್ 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 ಒದರ್ತಿ ಮನ್ಯಾಗ.
ನಡಿಗೆ ಎಲ್ಲಾರ ಜಟಕ ಬಂದಿತ್ತು, ಹಂಗ್ಯಾಕ್ ಮಾಡ್ಕೊಳಕತ್ತಿ?
ಹಾ, ಕಾವು ಕಾವು ಗಂಡಗೆ ಹೆಂಗೆ ಮಾತಾಡ್ಬೇಕು ಹೆಂಗೆ ಬರ್ಬೇಕು ಅನ್ನೋ ಒಂದು ಅರಿವು ಇಲ್ಲ ನಿನಗೆ.
ಗಂಡ ಇದ್ದಂಗ ಇರ್ಬೇಕ.
ಹಾ, ನಾನು ಮುಂದೆ ಹಿಂಗೆ ಮಾಡ್ತಿ ಇಲ್ದಾಗ ಹುಡುಗಿ ತಲೆಯಾಗ ತುಂಬ್ತೀನಿ.
ಯಾವ ಹುಡುಗಿ ತುಂಬ್ತನೋ?
ಈ ಹುಡುಗಿ ಇವ್ರ ಅಕ್ಕ ತಂಗಿಯಾರ ನಾವ್ರಂಗಿಲ್ಲಿ ಹೋಗಿ ಹೋಗಿ ಚುಚ್ಚು ಚುಚ್ಚು ಹಚ್ಚಾಕತ್ತಿದ್ದೆ ಅದನ್ನ ಹೋಗಿ.
ಆಕಿಗೆ ಯಾಕೆ ತುಂಬಿಲ್ಲ? ನಿನ್ನ ಮಗಳಿಗೆ ಏ ವಟ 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 ಹತ್ ಬೇಡ, ಆತ
ಹಾ ಹಾ,
ಅಪ್ಪ ಮಮ್ಮಿ ಹಂಗಿಲ್ಲ, ನೀ ಏನೇನ್ರ ಅನ್ಬಾ ನೀನ್.
ಸುಮ್ ಕುಂಡ್ರ. ನೋಡು, ನನ್ನ ಮಗಳು ಆಕಿಗೆ ಸಾಲಿ ಕಲಿಸಿ ನೌಕರಿದಂಗ ಕೊಡಕಿದನ. ಆಕೇನ ಸಾಲಿ ಕಲ್ತಿಲ್ಲ, ಆ ಮನ್ಯಾಗ ಕೆಲ್ಸ ಮಾಡೋದ್ ಕಲಿಯನ ಚಂದಂಗೆ, ಪಾದ ಮನ್ಯಾಗ ಹೆಸರು ತರದ್ ಕಲಿಯನ. ಎಲ್ಲಾರ ಆಕಿ ಜೋಡಿ ತೊಡ್ಕೊಂಡ್ ಬಿಟ್ಟಿ ಮತ್ತ ನಿಂದಂತೂ ಅದ್ರ ಆಗಂಗಿಲ್ಲ. ಇಬ್ಬರನ್ನ ಅಪ್ಪ ಮಗಳನ್ನ ಕೂಡಿ ಹೊರಗ್ ಹಾಕ್ತಾನ. ಆಗ ಏನ್ ಮಾಡ್ಕೋತೀರಿ ಮಾಡ್ಕೋರಿ. ಹಾ,
ಏ ಬೇಬರ್ಸಿ, ನಿನ್ನ ಮದುವೆ ಯಾಕೆ ಮಾಡ್ಕೊಂಡು ಬನ್ನಿ ಅಂದ್ರೆ ನನ್ನ ಮಗಳನ್ನ ಚಲೋ ತಂಗಿ ಮಾಡ್ತಿ, ಪರದೇಶ ಮಗಳ ಮಾಡ್ಕೊಂಡು ಬನ್ನಿ. ಈಕೆ ಹುಟ್ಟಾಂತ್ಲೆ ಆಕೆ ಸಾಲಿ ಬಿಡಿಸಿದಿ, ಹಾಂ ಅಡುಗೆ ಮನ್ಯಾಗ ಕೆಲಸ ಮಾಡಕ್ಕೆ ಹಚ್ಚಿದಿ, ಅದನ್ನು ಇಡೀ ಕಸ್ಮುಸ್ಕಿ ಮಾಡಕ್ಕೆ ಹಚ್ಚೋದು, ಹೊಲದಾಗ ಹಚ್ಚೋದು, ಅದನ್ನು ಮಾಡಿ ಸಾಲಿ ಬಿಡಿಸಿ ಇದನ್ನ ಮಾಡಿಟ್ಟಿ. ದಿಕ್ಕೇಡಿ ಹೋದ ದಿಕ್ಕೇಡಿ. ಹಾಂ ಇದು ಮಗಳು ನಿಂದ ತಿಳ್ಕೊಬೇಕು, ಅದು ಮಗಳು ನಿಂದ ತಿಳ್ಕೊಬೇಕು. ಇಂಥ ಕೊಟ್ಟು ಗುಣ ಆಯ್ತು ನಿಂದ.
ಬೇಬರ್ಸಿ ಅಂತ ನನಗತಿಯ ಬೇಬರ್ಸಿ ಐತೇನ? ಆ ನನ್ನ ಮಗಳು ಯಾವತ್ತೂ ಸಾಲಿ ಕಲಿಬೇಕ, ಆಕಿ ಎತ್ತರದಾಗಿರ್ಬೇಕ. ನಿನ್ನ ಮಗಳಿಗೆ ಏನ್ ಬರ್ತೈತಿ? ಏನು ಬರಂಗಿಲ್ಲ. ಅದಕ್ಕ ನನ್ನ ಮಗಳನ್ನ ಸಾಲಿ ಕಲ್ಸಕಿನ. ನಿನಗ್ ಏನ್ ಬೇಕಾಗಿತ್ತು? ನನ್ನ ಸುಖಕ್ ನಾ ಮದ್ವೆ ಆಗಿಲ್ಲ, ನಿನ್ ಸುಖಕ್ ಮಾಡ್ಕೊಂಡ್ ಬಂದಿ. ಯಾಕ? ನಿನ್ನ ಮಗಳನ್ನ ಜೋಪಾನ ಮಾಡಕ್ ಒಬ್ಬರು ಬೇಕಾಗಿದ್ರ ಅದಕ್ ಮಾಡ್ಕೊಂಡ್ ಬಂದಿ. ಈಗ ನನಗ ಬೇಬರ್ಸಿ ಬಿಕನಾಸಿ ಅಂತ ಬೈತಿಲ್ಲ ನೀ. ನೀ ಅದಿ ಬೇಬರ್ಸಿ, ನಾಡ್ ಬೇಬರ್ಸಿ. ಇನ್ನೊಮ್ಮೆ ಏನ್ರ ನನ್ನ ಮಗಳಿಗೆ ಅಂದಿ ಪರಿಣಾಮ ನೆಟ್ಗ ಇರಂಗಿಲ್ಲ ನಿಂದ. ನಾನು ಸಾಲಿ ಕಲ್ಸಾಕೆ ದೊಡ್ಡ ನೌಕರಿದವನ್ ಕೊಡಾಕೆ, ನಿನ್ನ ಮಗಳ ಗತೆ ಕಸಮುಸ್ರಿ ಮಾಡಾಕ್ ಹಚ್ಚಂಗಿಲ್ಲ. ಆಕಿ ಕೈಯಾಗ ಕಸಮುಸ್ರಿ ಮಾಡಾಕ ಆಳ್ಗಳು ಇಡ್ತಾನ. ಹಾ, ಅಷ್ಟ ಮಗಳ ನಾನು ಬೆಳೆಸ್ತಾನ, ಅಷ್ಟ್ ಪವರ್ ಐತ್ ನಮ್ಮ ಮತೆಕ. ಒಂದಾನಿಲ್ ಬಿಕನಾಸಿ.
ನನಗೊಂದು ಮೊದಲು ಮಗಳೈತೆ ಅನ್ನೋದು ನಿನಗೆ ಗೊತ್ತೈತಿ. ಹಾಂ ಅದು ಗೊತ್ತಿದ್ದು ನನ್ನ ಮದುವೆ ಆಗಿದೆ. ಆವಾಗ ನನ್ನ ಮದುವೆ ಆಗಕ್ಕೆ ನಿನಗೆ ತಿಳಿಲಿಲ್ಲ. ಇವಾಗ ಬೇರೆ ಬಿಟ್ಟದಿ, ಬಂದು ಹಿಂಗೆ ಆಟ ಹಚ್ಕೊಂಡು ನಿಂತದಿ. ಮಗಳನ್ನ ಚಲೋ ತಂಗಿ ಜೋಪಾನ ಮಾಡ್ತಾಳ ದೇಶದಿಂದ ನಾನು ನಿನ್ನ ತಿಳ್ಕೊಂಡಿದ್ನಿ. ಆದ್ರೆ ಇಂಥ ನಿನ್ನ ತಲೆಯಾಗ ವಿಷ ಬೀಜ ಐತೆ ಅನ್ನೋದು ನನಗೆ ತಿಳ್ಕೊಂಡಿದ್ದಿಲ್ಲ.
ಆ ಹಾ ಹಾ, ಈಗ ಅಂತಿ ಅಣುದೇನ್ ಮಾಡ್ತಿ? ಹಾ, ಇಷ್ಟ ಇದ್ದಕಿನ ಇಷ್ಟು ದೊಡ್ಡಕಿನ ಮಾಡಿಲ್ಲ. ಆಗ ಅನ್ಬೇಕಿತ್ತು, ಸಣ್ಣಾಗಿದ್ದಾಗ ಅನ್ಬೇಕಿತ್ತು. ಆಕಿ ತೊಳಿದು ಬಳಿದು ಆಕಿನ ಎಲ್ಲ ಲಾಲನ ಪಾಲನ ನಾ ಮಾಡೀನಿ, ಅದನ್ನ ನೀ ಮಾಡಿದಿನ ಮನ್ಯಾಗ? ಆ ಆಗ ಅನ್ಬೇಕಿತ್ತು. ಈಗ ಕಣ್ಣು ಬೆಳಗಾಗ್ಯಾವ ನೀನು ದೊಡ್ಡ ಮಗಳಾಗನ. ಈಗ ಹುಡುಗಿನ ಸೇರುವಲ್ಲಿ ನನಗೆ ಎರಡು ಮಗಳು ಅಷ್ಟ. ಆಕಿ ಸಾಲಿಗೆ ಒಲ್ಲೆ ಅಂದ್ರ ನಾ ಏನ್ ಮಾಡ್ಬೇಕು ಹೇಳು?
ಎಟ್ಟು ನಿನ್ನ ಬಡ್ಕೊಂಡ್ರು ಅಷ್ಟೆ. ಕ್ವಾಣಿನ ಮುಂದೆ ಕಿನ್ನೂರಿ ಬಾರಿಸಿದ್ರೆ ಕೊಂಬೆ ಯಾವುದೋ ಕೊಳಗ ಯಾವುದೋ ಅಂತ ಹಂಗಾಗೈತಿ ನನ್ನ ಜಲಮ್. ಹೋಗೋ ನೀನು ಹೋಗ.
ಮಗ ನೀನು ಹೋಗ, ಕಂಡ ನೀನು ನೋಡ್ದೇನ್ ಹೆಂಗ್ ಮಾತಾಡ್ತಾನವ.
ಬರೀ ಅಕ್ಕಿನ ಮ್ಯಾಗ ಜೀವ ಅದಾನವ.
ಹಾ, ಅದಕ್ಕ ಬರ್ಲಿ ಒಂಟ.
ಅವಂಗೇನು ಮಾಡೇ ಹಾಕ್ಬೇಡ ಊಟ.
ಅವಂಗೇನು ಮಾಡಿ ಹಾಕಂಗಿಲ್ಲ, ಸುಮ್ಮಿರು. ಉಪಾಸ ಕೆಡುನು ಅವ್ರು 4 ದಿವ್ಸ ಉಪಾಸ ಕೆಡುನು, ಅಂದಾಗ ಬುದ್ಧಿ ಬರ್ತೈತಿ.
ಎಲ್ಲಿ ಹೋಗ್ಯಾಳಕಿ? ಇನ್ನ ಅಡಿಗೆರ ಮಾಡ್ಯಾಳ ಇಲ್ಲ?
ಹಾ,
ಹೊಟ್ಟೆ ಹಸುವಾಗ್ಯದ ನನಗ.
ಲೇಲ ಮಾಡತ್ ಹೇಳಿ ಬಂದಿನಿ, ಕೈ ಸುಟ್ಟು ಬಂದಿನಿ ಆಕಿ ತೆವ್ಯಾಗಿಟ್ಟು.
ಚಲೋ ಮಾಡಿ
ಹಾ ನೋಡ್ಲ, ಮಾಡಲ್ಲ ಕಿವಿನ ಕಾದಿಲ್ಲ ಅಂತಾಳ.
ಅಪ್ಪಾಗ ಸ್ಕೂಟಿ ಕೇಳಿದೆ, ಏನು ಮಾತಾಡ್ಲೇ ಇಲ್ಲವ.
ಅವ್ನ್ ಸುಮ್ಕೊಂಡ್ರು ನಾವು ಯಾವಾಗ ಬೆರೆಸ್ಬೇಕನ್ನೋದು ಗೊತ್ತೈತಿ ನನಗ. ಅವ್ನ್ ಹಾಕ್ತಾನ ಏನ. ಬಾ ನಡಿ, ಊಟ ಮಾಡಕಿತ್ತ ಬಾ.
ಬಾ ಊಟ ಮಾಡ್ತೀನಿ ಬಾ.
ತಂಗಿ, ಯಾಕವಾ ಇಲ್ಲ ಕೂತದೆ ಮಗಳ? ಹಾಂ ತಂಗಿ, ಯಾಕೋ ಮೋತಿ ಸಾಫ್ ಮಾಡಿದಿ? ಹಾಂ,
ಅಪ್ಪ, ಅವ್ವ ಸತ್ತಾಗ ನನ್ನ ಕೊಂದು ಬಿಡ್ಬೇಕಾಗಿತ್ ನೀ.
ಯಾಕೆ ಯವ್ವ ಹಿಂಗ್ಯಾಕೆ ಮಾತಾಡಕತ್ತಿದಿ? ಏನಾಗೈತಿ ನಿನಗೆ? ನಾ ಇಲ್ಲ ಗುಡ್ದಂಗ. ಹಾಂ, ಯಾರೇನು ಅಂದ್ರನ?
ನೀ ಅದೇಯಪ್ಪ, ನೀ ಏನೋ ಹೊರಗೆ ಹೋತಿ, ಅಡ್ಗಿ ಮನ್ಯಾಗ ಆಗೋದು ನಿನ್ಗೇನ್ ಗೊತ್ತೈತಿ?
ಹಾಂ, ಏನಕತ್ತೀವ
ಅಪ್ಪ, ನಮ್ಮ ಮನ್ಯಾಗ ಯಾಕೋ ವಜ್ಜಾಗಿ ಅನ್ಸಾತೈತಪ್ಪ. ನಿಮ್ಗೆಲ್ಲ ನಾ ಭಾಳ ತೊಂದರೆ ಮಾಡತ್ತೀನಿ ಅನ್ಸಾತದ. ಅವಾಗ ನನ್ ಕಂಡ್ರನ ಇಷ್ಟ ಇಲ್ಲ. ಆಕಿ ಹೇಳಿದ್ದೆಲ್ಲ ಕೇಳ್ತೀನಿ, ಕೆಲ್ಸ ಮಾಡಂದ್ರ ಕೆಲ್ಸನ ಮಾಡ್ತೀನಿ. ಆದ್ರೂ ಆಕಿಗೆ ಒಂದ್ ಸ್ವಲ್ಪ ಖುಷಿ ಅನ್ನೋದೇ ಇಲ್ಲ. ನನ್ ಮ್ಯಾಲ ಬರೇ ಸಿಡಿ ಸಿಡಿ ಮಾಡ್ತಾಳ ಆಕಿ.
ನೋಡುವ, ನಿಮ್ಮ ಅವ್ವನ ಸ್ವಭಾವ ಹಂಗತಿ. ಮತ್ತು ಸ್ವಭಾವಕ್ಕೆ ಯಾವ ಗುಳಿಗೆ ಕೊಟ್ರೆ ಯಾವ ಔಷಧ ಕೊಟ್ರೆ ಅವ್ರು ಹಂಗೆ ಇರೋರು. ಒಟ್ಟಿನ ಮೇಲೆ ನಿನಗೆ ಹೇಳ್ತೀನಿ, ನೀನು ಬೆಳೆದ ಮಗಳ ದೊಡ್ಡಕ್ಕಾಗ್ಯದಿ ನೋಡು. ಒಳ್ಳೆ ಮನೆಗೆ ನೋಡಿ ನೀನು ಕೊಡ್ತಾನೆ ಮದುವೆ ಮಾಡಿ. ಇನ್ನೊಂದು 4 ದಿವ್ಸ ತಡಿ, ಒಳ್ಳೆ ವರ ನೋಡಿ ಮದುವೆ ಮಾಡಿ ಕೊಡ್ತಾನೆ. ನಿನ್ನ ಗಂಡನ ಮನ್ಯಾಗಾರೆ ಸುಖವಾಗಿರಕ್ಕೆವ, ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹಾಂ, ನಿಮ್ಮ ಅಪ್ಪ ಅದಾನವ. ಹಾಂ, ಏನು ಚಿಂತೆ ಮಾಡಬೇಡ ಕಂದ, ಇರಲಿ, ಏನು ಚಿಂತೆ ಮಾಡಬೇಡ. ಇನ್ನು ಕೆಲವು ದಿವ್ಸ ಅಟ್ಟ ವರ ನೋಡಕತ್ತೇನೀಗ, ಚಲೋ ಮಣಿ ಸಿಕ್ತರು ಕೊಟ್ಬಿಡ್ತೀನಿ. ಹಾಂ, ಬಂದಂದಿಡ್ದ ನೋಡ್ತನು, ಒಂದ ಕೈ ಮುಂದೆ ಮಾಡಿ ಮಾತಾಡಕತ್ತೈತಿ. ಆ ಕೈ ಯಾಕೆ ಹಿಂದಿಡ್ದ ಯಾವ?
ಏನಿಲ್ಲಪ್ಪ, ಏನಾಗಿಲ್ಲ.
ನೋಡೋಣ ತೆಗಿ ತಂಗಿ,
ಇಲ್ಲ ಇಲ್ಲ, ಏನಾಗಿಲ್ಲಪ್ಪ,
ನೋಡೋಣ ತೆಗಿ, ತೋರ್ಸು ನನಗೆ. ಏನಾಗೈತವ, ಸುಟ್ಟತೇನು? ಹಾಂ, ಹಿಂಗೆ ಏನವ್ವ ಮಗಳ, ನಿಮ್ಮ ಅಪ್ಪ ನಿನ್ನ ಪಾಲಿಗಿದ್ದು ಸತ್ತಂಗ. ಸಾಕು ನೀ ಅನುಭವಿಸಿದ್ದು, ಇನ್ನು ಭಾಳ ದಿವ್ಸ ತಡಿಯಂಗಿಲ್ಲ. ನಿನಗೆ ಅಪ್ಪನ ಮದುವೆ ಮಾಡಿ ಕೊಡ್ತೀನಿ. ಇಲ್ಲಿಕ ಹಿಂಗೆ ಬಿಟ್ಟನಂದ್ರೆ ನಿನ್ನ ಸಾಯಿಸಿ ಬಿಡ್ತಾಳಕಿ, ಸಾಯಿಸಿ ಬಿಡ್ತಾಳಕಿ. ಇಲ್ಲ, ನಿನ್ನ ದೌಡ್ ಮದುವೆ ಮಾಡಿ ಕೊಡ್ತೀನಿ. ಈ ಪರಿಸ್ಥಿತಿ ಆಗೈತೆ ಅಂದ್ರೆ ನಿನ್ನ ಬದುಕಸಂಗಿಲ್ಲ ಆಕಿ, ನಿನ್ನ ಬದುಕಸಂಗಿಲ್ಲ. ನಡಿ.
ಏನಾಗಿಲ್ಲಪ್ಪ, ಬಿಡು.
ಇಲ್ಲಿವ, ಇದು ಏನಾಗೈತೆ ಅನ್ನೋದು ನನ್ನ ತಲೆ ಮೇಲೆ ಆಣಿ ಮಾಡಿ ಹೇಳ. ಮುಚ್ಚಿಟ್ಕೊಳಕತ್ತೈತಿ, ನನಗೆ ಯಾಕೋ ಅಂಜಿಕೆ ಬರಾಕತ್ತೈತಿ. ಈ ನಮೂನಿ ಈ ಗತಿ ಆಗೈತೆ ಅಂದ್ರೆ ಏನಾಗೈತೆ ಹೇಳುವ?
ಅಪ್ಪ, ನನಗ ಜೀವನನೇ ಸಾಕಾಗಿ ಹೋಗೈತಪ್ಪ.
ಇಲ್ಲ.
ಅವಾಗ ನಾ ಏನ್ ಮಾಡಿದ್ರುನು ಆಗ್ ಬರಂಗಿಲ್ಲಪ್ಪ. ಅಡ್ಗಿ ಮಾಡಾಕತ್ ಕುಂತೀನಿ, ತವಿ ಕಾಯ್ದಿಲ್ಲ ಅಂದ್ರ ನಾ ಏನ್ ಮಾಡ್ಬೇಕು? ತಗೋ, ತವಿ ಕಾಯ್ದಿಲ್ಲ ಅಂತೇಳಿ ತವಿ ಮೇಲೆ ಒಯ್ದ್ ಕೈ ಇಟ್ಬಿಟ್ಲಪ್ಪ.